ಹಾಯ್, ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಜ್ಯುವೆಲ್ರಿ ಡಿಸೈನ್ಸ್ ನೋಡೋಣ. ಲೈಟ್ ವೆಯಿಟ್ ನಲ್ಲಿ ಒಂದು ಸಿಂಪಲ್ ಚೋಕರ್ ನೆಕ್ಲೆಸ್ ಡಿಸೈನು. ಸೆಂಟರ್ ನಲ್ಲಿ ರೂಬಿ ಸ್ಟೋನ್ ಪೆಂಡೆಂಟ್ ಬರುತ್ತೆ. ಸುತ್ತ ನಾಲ್ಕು ಎಳೆಯ ಪರ್ಲ್ ಬೀಡ್ಸ್ ಅನ್ನ ಕೊಟ್ಟಿರುವಂತದ್ದು. ಇದರ ವೆಯ್ಟ್ ಜಸ್ಟ್ 2 ಗ್ರಾಮ್ ಇದೆ ಅಷ್ಟೇನೆ. ಇವತ್ತಿನ ಗೋಲ್ಡ್ ರೇಟ್ಗೆ ಅರೌಂಡ್ 25,000 ಒಳಗೆ ಈ ಒಂದು ಚೋಕರ್ನ ಪರ್ಚೇಸ್ ಮಾಡಬಹುದು. ಇದ್ ನೋಡಿ, ಕೇವಲ 7 ಗ್ರಾಮ್ ಅಲ್ಲಿ ರೆಡಿಯಾಗಿರುವಂತಹ crystal beads necklace design. Pendant ಬಂದು ಪುಟ್ಟದಾಗಿ ಲಕ್ಷ್ಮೀನಾಗರ ಪೆಂಡೆಂಟ್ ಅನ್ನ ಕೊಟ್ಟಿದ್ದಾರೆ. ಇದರಲ್ಲಿ small size black colour crystal beads ಅನ್ನ ಬಳಸಿದ್ದಾರೆ. ನಿಮಗೆ ಬೇರೆ ಕಲರ್ ಬೀಡ್ಸ್ ಅಲ್ಲೂ ಕೂಡ ಡಿಸೈನ್ಸ್ ಅವೈಲಬಲ್ ಇದೆ. ಮತ್ತೊಂದು ಸಿಂಪಲ್ ನೆಕ್ಲೆಸ್ ಡಿಸೈನು, ಕೋರಲ್ ಬೀಡ್ಸ್ ಅನ್ನ ಯೂಸ್ ಮಾಡಿಕೊಂಡು ಡಿಸೈನ್ ಮಾಡಿರುವಂತದ್ದು. ನೆಕ್ಲೆಸ್ ಮಧ್ಯ ಎಲೆಕ್ಟ್ರೋಫಾರ್ಮಿಂಗ್ ಗುಂಡುಗಳನ್ನ ಹಾಕಿದ್ದಾರೆ. ಇದು ಪ್ರೀಮಿಯಂ ಕ್ವಾಲಿಟಿ ಹವಳ ಆಗಿರುತ್ತೆ. ಜಸ್ಟ್ 8 ಟು 10 ಗ್ರಾಮ್ಸ್ ಅಲ್ಲಿ ನೀವು ಈ ತರ ಡಿಫ್ರೆಂಟ್ ಪ್ಯಾಟರ್ನ್ಸ್ ಅಲ್ಲಿ ಕೋರಲ್ ಬೀಡ್ಸ್ ನೆಕ್ಲೆಸ್ಗಳನ್ನ ಮಾಡಿಸ್ಕೋಬಹುದು. ನೆಕ್ಸ್ಟ್ ನಾವಿಲ್ಲಿ ನೋಡ್ತಾ ಇರೋದು ತುಂಬಾನೇ ಲೈಟ್ ವೇಟ್ ನಲ್ಲಿ ಬ್ಯೂಟಿಫುಲ್ ಆಗಿ ಡಿಸೈನ್ ಮಾಡಿರುವಂತಹ ಎರಡು ಎಳೆಯ ಬೀಡ್ಸ್ ಲಾಂಗ್ ಹಾರ ಡಿಸೈನು. ಇದರಲ್ಲಿ ಗ್ರೀನ್ ಕಲರ್ ಬೀಡ್ಸ್ ಜೊತೆಗೆ ಜೋಮಲ ಗುಂಡನ ಕಾಂಬಿನೇಷನ್ ಆಗಿ ತಗೊಂಡಿದ್ದಾರೆ. ಗ್ರೀನ್ ಬದಲು ಪಿಂಕ್, ಮರೂನ್, ರೆಡ್ ಕೂಡ ಹಾಕ್ಸ್ಕೊಬಹುದು. ಎಲ್ಲಾ ತರದ ಒಂದು ಸ್ಯಾರೀಸ್ ಹಾಗೂ ಡ್ರೆಸ್ಸಸ್ ಗಳಿಗೆ ಮ್ಯಾಚ್ ಆಗತ್ತೆ. ಬರೀ 6 ಗ್ರಾಮ್ಸ್ ಅಲ್ಲಿ ಈ ರೀತಿಯಾದ ಒಂದು ಲಾಂಗ್ ಹಾರನ ಮಾಡಿಸ್ಕೋಬಹುದು. ಕೇವಲ 17 ಗ್ರಾಮ್ 500 ಮಿಲಿಯಲ್ಲಿ mango with peacock design combination ಇರುವಂತಹ ನೆಕ್ಲೆಸ್. ನೋಡ್ತಾ ಇದ್ದೀರಾ ಅಲ್ವಾ, ನೆಕ್ಲೆಸ್ ನ ವೇರ್ ಮಾಡಿದಾಗ ಎಷ್ಟು ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ ಅಂತ. ಸ್ಕ್ವೇರ್ ಕಟ್ ರೂಬಿ ಸ್ಟೋನ್ಸ್ ಅಲ್ಲಿ ಡಿಸೈನ್ ಮಾಡಿರುವಂತಹ ಕಡಾ ಟೈಪ್ ಬ್ಯಾಂಗಲ್ ಡಿಸೈನು. ಸೆಂಟರ್ ನಲ್ಲಿ ವೈಟ್ ಮತ್ತು ಗ್ರೀನ್ ಸ್ಟೋನ್ಸ್ ಜೊತೆಗೆ ಸುಂದರವಾದ ಫ್ಲೋರಲ್ ಪ್ಯಾಟರ್ನ್ ಡಿಸೈನ್ ಬರುತ್ತೆ. ವೆಡ್ಡಿಂಗ್ ಅಥವಾ ಸ್ಪೆಷಲ್ ಅಕೇಶನ್ಸ್ಗೆಲ್ಲ ಇದೊಂದ್ ಕಡ ಹಾಕೊಂಡ್ರೆ ಸಾಕು, ರಾಯಲ್ ಲುಕ್ ಅನ್ನ ಕೊಡತ್ತೆ. ಇದರ ವೇಟ್ ನೋಡೋದಾದ್ರೆ ಸಿಂಗಲ್ ಬ್ಯಾಂಗಲ್ಗೆ 26 ಗ್ರಾಮ್ಸ್ ಆಗತ್ತೆ. ಪೇರ್ ಬಂದು 52 ಗ್ರಾಮ್ಸ್. ಹಾಗೆ ನೆಕ್ಸ್ಟ್ ಡಿಸೈನ್ ಬಂದು ಲಾಂಗ್ ಹಾರ ವಿತ್ ನೆಕ್ಲೆಸ್ ಸೆಟ್ಟು. ಇದರಲ್ಲಿ ಮ್ಯಾಂಗೋ ಡಿಸೈನ್ ಲಾಂಗ್ ಹಾರ ಜೊತೆಗೆ ಹಾಫ್ ಜುಮ್ಕಾ ನೆಕ್ಲೆಸ್ ಬರುತ್ತೆ. ಕಂಪ್ಲೀಟ್ ಸೆಟ್ಟು 50 ಗ್ರಾಮ್ಸ್ ಅಲ್ಲಿ ಡಿಸೈನ್ ಮಾಡಿರುವಂತದ್ದು. ಡೈಲಿ ಯೂಸ್ಗೆ ಹೊಸ ಪ್ಯಾಟರ್ನ್ ಅಲ್ಲಿ ಬ್ಯಾಂಗಲ್ ಡಿಸೈನ್ ಬಂದಿದೆ ನೋಡಿ. ಈ ಬ್ಯಾಂಗಲ್ ನೋಡೋದಕ್ಕೆ ನಾಲ್ಕು ಬ್ಯಾಂಗಲ್ ತರ ಕಾಣುತ್ತೆ, ಬಟ್ ಇರೋದು ಎರಡೇ ಬ್ಯಾಂಗಲು. ಡಬಲ್ ಬ್ಯಾಂಗಲ್ ಡಿಸೈನ್ ಇದು. ಸ್ಮೂತ್ ಮತ್ತು ಟೆಕ್ಸ್ಚರ್ ಫಿನಿಶ್ ಅಲ್ಲಿ ಬರುತ್ತೆ. ಸಿಂಗಲ್ ಬ್ಯಾಂಗಲ್ ಹಾಕೊಂಡ್ರೆ ನೀವು ಟೂ ಬ್ಯಾಂಗಲ್ಸ್ ತರ ಕಾಣುತ್ತೆ ಡಿಸೈನು. ಇದರ ಟೋಟಲ್ ವೆಯ್ಟ್ 25 ಗ್ರಾಮ್ಸ್ ಇದೆ. ಸಿಂಗಲ್ ಬೇಕು ಅಂದ್ರೆ 12.5 ಗ್ರಾಮ್ಸ್ ಆಗತ್ತೆ. ಲಕ್ಷ್ಮೀ ಕಾಸು ವಿತ್ ಪೀಕಾಕ್ ಡಿಸೈನ್ ಇರುವಂತಹ ಆಂಟಿಕ್ ನೆಕ್ಲೆಸ್. ಮಧ್ಯ ಮಧ್ಯ ಸ್ಮಾಲ್ ರೂಬಿ ಸ್ಟೋನ್ಸ್ ಅನ್ನು ಕೂಡ ನೋಡಬಹುದು. ಇದು ನಿಮಗೆ 25 ಗ್ರಾಮ್ಸ್ ಅಲ್ಲಿ ಡಿಸೈನ್ ಆಗಿರುವಂತದ್ದು. 2 ಬೈ 3 ಲೇಯರ್ ನಲ್ಲಿ ಮೋಹನ್ ಮಾಲಾ ಗುಂಡಿನ ಸರ ಡಿಸೈನು. ಎರಡು ಸೈಡ್ ಲಕ್ಷ್ಮಿ ಡಿಸೈನ್ ಮೋಪ್ಗಳನ್ನ ಕೊಟ್ಟಿದ್ದಾರೆ. ಇದರ ವೆಯ್ಟ್ ಬಂದು 23 ಗ್ರಾಮ್ಸ್ ಆಗತ್ತೆ. ಕಡಿಮೆ ಗ್ರಾಮ್ಗಳಲ್ಲಿ ಗುಂಡಿನ ಸರ ಡಿಸೈನ್ ನೋಡ್ತಾ ಇರೋರು ಈ ತರ ಪ್ಯಾಟರ್ನ್ ಅಲ್ಲಿ ಮಾಡಿಸ್ಕೋಬಹುದು. ಡೈಲಿ ವೇರ್ ಅಥವಾ ಆಫೀಸ್ ಯೂಸ್ಗೆ ಬ್ಲ್ಯಾಕ್ ಬೀಡ್ಸ್ ಅಲ್ಲಿ ಮಾಡಿರುವಂತಹ ಬ್ರೇಸ್ಲೆಟ್ ಡಿಸೈನ್ಗಳು. 3 ಟು 8 ಗ್ರಾಮ್ಸ್ ರೇಂಜ್ ನಲ್ಲಿ ಈ ತರ ಡಿಸೈನ್ಸ್ಗಳು ನಿಮಗೆ ಅವೈಲಬಲ್ ಇದೆ.
916 ಹಾಲ್ಮಾರ್ಕ್ ಇರುವಂತಹ ಲೈಟ್ ವೇಟ್ ಆಂಟಿಕ್ ನೆಕ್ಲೆಸ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಎಲ್ಲವೂ ಕೂಡ ನ್ಯೂ ಲೇಟೆಸ್ಟ್ ಮಾಡೆಲ್ ಡಿಸೈನ್ಸ್ ಆಗಿರತ್ತೆ. ಇದರ ವೇಟ್ ರೇಂಜ್ ಬಂದು 9 ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗಿ 15 ಗ್ರಾಮ್ಸ್ ಒಳಗಡೆ ಸಿಗುವಂತಹ ಡಿಸೈನ್ಸ್ಗಳನ್ನ ನೀವಿಲ್ಲಿ ನೋಡಬಹುದು. ಮತ್ತಷ್ಟು ಹೊಸ ಜ್ಯುವೆಲ್ರಿ ಕಲೆಕ್ಷನ್ ಒಂದಿಗೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಹೀಗೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.